ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ಎಗ್ಗ್ ಬಿರಿಯಾನಿ ಈಸಿಯಾಗಿ ಒಂದು 15-20 ನಿಮಿಷದಲ್ಲಿ ದಮ್ ಬಿರಿಯಾನಿ ಥರನ ನೋಡ್ರಿ. ನೋಡೋಕ್ಕಂತೂ ಮಸ್ತ್ ಟೇಸ್ಟ್ ಮಾತ್ರ ಆಸಮ್ ಆಗಿರುತ್ತೆ. ನೀವು ಎರಡೇ ಮಾತೇ ಇಲ್ಲ ನೋಡ್ರಿ, ಈ ಥರ ಮಾಡ್ಕೊಂಡು ನನಗೆ ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಅದಕ್ಕಿಂತ ಮೊದಲು ಬರ್ರಿ ಹೆಂಗೆ ಮಾಡ್ಕೊಂಬರೋದು ಅಂತ ನೋಡ್ಕೊಂಡು ಬರೋಣ. ಇದೇನು ಜಾಸ್ತಿ ಏನು ಟೈಮ್ ಹಿಡಿಯಂಗಿಲ್ಲ ನೋಡ್ರಿ. ಇವಾಗ ಒಂದು ಪಾತ್ರೆ ಇಟ್ಟಿನಿ ಗ್ಯಾಸ್ ಮೇಲೆ. ಸ್ವಲ್ಪ ಆದಷ್ಟು ದಪ್ಪ ತಳದ ಪಾತ್ರೆ ಇಟ್ರನ ಒಳ್ಳೇದು ನೋಡ್ರಿ. ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಚಕ್ಕಿ, ಲವಂಗ, ಚಕ್ರ ಮೊಗ್ಗು, ಪಲಾವ್ ಎಲೆ ಹಾಕ್ಬೋದು ರೀ. ಪಲಾವ್ ಎಲೆ ನನ್ನ ಕಡೆ ಇಲ್ಲರಿ, ಹಾಗಾಗಿ ನಾನು ಹಾಕಿಲ್ಲ. ಹಾಕಿ ಉದ್ದುದ್ದಾಗ ಹೆಚ್ಚಿಟ್ಕೊಂಡಂತಹ ಮೀಡಿಯಮ್ ಸೈಜ್ 3 ಈರುಳ್ಳಿಯನ್ನು ಹಾಕಿದ್ದೀನಿ ನೋಡಿರಿ. ದೊಡ್ಡ ಸೈಜ್ ಇದ್ರೆ ಒಂದು ಅಥವಾ 2 ತೊಗೋಬೋದು ರೀ. ಈರುಳ್ಳಿ ಎಷ್ಟು ಹಾಕ್ತೀರಿ ಬಿರಿಯಾನಿ ಅಷ್ಟು ಟೇಸ್ಟ್ ಮಸ್ತ್ ಬರುತ್ತೆ ನೋಡಿರಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಮ್ಯಾಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ ನೋಡಿರಿ. ಸ್ಪೈಸಿಯಾಗಿನೇ ಇರ್ಬೇಕು ರೀ ಬಿರಿಯಾನಿ ಅಂದ್ರನ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿರಿ. ಉಪ್ಪು ಹಾಕ್ಕೊಂಡ ನಂತರ ನಾವು ಇದನ್ನ ಸ್ವಲ್ಪ ಮಿಕ್ಸ್ ಮಾಡಿ ನಂತರ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ತಗೋರಿ. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ ಇದು. ನೀವು ಸಿಂಪಲ್ಲಾಗಿ ಹಿಂಗೆ ಮಾಡ್ಕೊರಿ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಡ. ಇವಾಗ 1 ಚಮಚದಷ್ಟು ಖಾರದ ಪೌಡರ್ ಹಾಕ್ಕೊಂಡಿದ್ದೀನಿ ನೋಡಿರಿ. ಹಾಕ್ಕೊಂಡು ಮಸಾಲೆ ಹಾಕ್ಕೊತೀನಿ ರೀ. 1 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲೆ ಹಾಕ್ಕೊಂಡಿನಿ. ನೀವು ಯಾವ್ದಾರ ಮಸಾಲೆ ಹಾಕ್ಕೊಬೋದು ರೀ, ಬಿರಿಯಾನಿ ಮಸಾಲೆ ಹಾಕ್ಕೊಬೋದು, ಆದರೆ ಸಾಂಬಾರು ಪೌಡರ್ ಬಿಟ್ಟು ಬೇರೆ ಹಾಕ್ಕೊಬೋದು ರೀ. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಇದಕ್ಕೊಂದು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಬೇಕು ನೋಡಿರಿ. ನೀರು ಸೇರಿಸಿ ಮ್ಯಾಲೆ ನಿಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು, ಹುಳಿ ಜಾಸ್ತಿ ಬೇಕಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊರಿ. ನಾನಂತೂ 2 ಟೊಮೊಟೊನ ಹಾಕ್ಕೊಂಡೀನಿ ನೋಡಿರಿ. 2 ಟೊಮೊಟೊ ಹಾಕಿ ಮಿಕ್ಸ್ ಮಾಡೋಣ್ರಿ. ಇದನ್ನು ಮಿಕ್ಸ್ ಮಾಡಿ ಸೈಡಿಗೆ ನಾನು ಆಲ್ರೆಡಿ ಎಗ್ ಕುದಿಸಿಟ್ಕೊಂಡಿದ್ದೀನಿ ರೀ. ಇದನ್ನು ಎಣ್ಣೆಯಲ್ಲಿ ಉಪ್ಪು ಖಾರ ಹಾಕಿ ಫ್ರೈನೂ ಮಾಡ್ಕೊತಾರೆ, ನಾನೇನು ಹಂಗೆ ಮಾಡ್ಕೊಂಡಿಲ್ಲ ನೋಡಿರಿ. 3 ಕಡೆ ಅದನ್ನು ಕೊರೆದು ಬಿಟ್ಟು ಹಾಕ್ಕೊತೀನಿ ರೀ. ಯಾಕಂದ್ರೆ ಉಪ್ಪು ಖಾರ ಹಿಡೀಲಿ, ಸಪ್ಪೆ ಸಪ್ಪೆ ಬೇಡ ಅಂಥೇಳಿ ನಾನು ಮಾಡೋದ ಇಬ್ರಿಗೆ ಮಾಡಾಕತ್ತೀನಿ. ಹಾಗಾಗಿ 3 ಎಗ್ ಹಾಕ್ಕೊಂಡಿನಿ ನೋಡಿರಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಾಗ ಉಪ್ಪು ಖಾರ ಹಿಡೀಲ್ಲ ಅಂಥೇಳಿ ಬಾಡಿಸಿ ಆಮೇಲೆ ನಾನು ಅರ್ಧ ಕುದಿಸಿಟ್ಕೊಂಡಿದ್ದೀನಿ ರೀ ಅನ್ನನ. ಅರ್ಧ ಕುದಿಸಿ ಮುಕ್ಕಾಲು ಭಾಗದಷ್ಟು ಕುದ್ದತ್ರಿ, ಇನ್ನೊಂದು ಕಾಲು ಭಾಗ ಕುದಿಬೇಕು. ಆ ಅನ್ನನ ಇದಕ್ಕೆ ಹಾಕ್ಕೊತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ನೀರು ಬೇಕಂದ್ರೆ ಜಾಸ್ತಿನ ಹಾಕೋರಿ. ಯಾಕಂದ್ರೆ ನಮ್ಗೆ ಅದು ಹೊಳ್ಳಿ ತಿರುವಿ ಆಡಿದ್ರೆ ನಾವು ಏನಾಗ್ಬಿಡ್ತೈತೆ ಗೊತ್ತೇನ್ರಿ, ಎಗ್ಗೆಲ್ಲ ಒಡೆದು ಮಿಕ್ಸ್ ಆಗಿಬಿಡ್ತಾವೆ. ಹಾಗಾಗಿ ಇದನ್ನ ಸ್ವಲ್ಪ ಹುಷಾರಿಂದ ಹಾಕ್ಕೋಬೇಕು ನೋಡಿರಿ.
ಹಾಕ್ಕೊಂಡು ಹುಷಾರಿಂದನ ಮ್ಯಾಲೆ ಕೆಳಗೆ ಮಾಡಬೇಕು. ಅಂದ್ರೆ ದಮ್ ಕಟ್ಟಿದಂಗೆ ಟೇಸ್ಟಿಯಾದಂತಹ ದಮ್ ಬಿರಿಯಾನಿ ರೆಡಿ ಆಗುತ್ತೆ. ಇವು ಅಕ್ಕಿ ಯಾವಂತ ಮಾಡೀರಿ ನೀವು? ರೇಷನ್ ಅಕ್ಕಿ ಮಾಡಾಕತ್ತೀನಿ ರೀ ನಾನು. ಎಲ್ಲರೂ ಬೇರೆ ಬೇರೆ ಬಾಸುಮತಿ, ಸೋನಾ ಮಸೂರಿ ಮಾಡಿರ್ತಾರೆ. ನಾನು ಇದ್ರಾಗೊಮ್ಮೆ ಟ್ರೈ ಮಾಡ್ಬೇಕು ತಡಿ ಅಂತ ಟ್ರೈ ಮಾಡಿದೆ. ಮಸ್ತ್ ಅಂದ್ರೆ ಮಸ್ತ್ ಬಂತು ನೋಡಿರಿ. ಈ ಫೈನಲಿ ದಮ್ ಕಟ್ಟಿ ನೋಡಾಕತ್ತೀನಿ ನೋಡಿರಿ. ಟೇಸ್ಟ್ ಮಾತ್ರ ಯಾವ ಬಾಸುಮತಿ ಅಕ್ಕಿಗೂ ಹೋಲಿಸ್ಬೇಡ್ರಿ ನೋಡಿರಿ, ಅಷ್ಟು ಟೇಸ್ಟಿಯಾದಂತಹ ಬಿರಿಯಾನಿ ರೆಡಿ ಆಯ್ತು ನೋಡಿರಿ. ಇದೇ ರೀತಿ ನೀವು ಟ್ರೈ ಮಾಡಿರಿ, ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿರಿ ಫ್ರೆಂಡ್ಸ. ನಮಸ್ಕಾರ.